ಹಾಯ್ ಫ್ರೆಂಡ್ಸ್, ಒಂದು ಕ್ವಿಕ್ PRANK ಮಾಡ್ತಾ ಇದ್ದೀವಿ. ಪಂಕಜ್ ಇದಾನಲ್ಲ, ಪಂಕಜ್ದ ಮೊಬೈಲು ನಮ್ಮ ಶುಭಮ್ಗೆ ಸಿಕ್ಕಿದೆ. ಓಕೆ, ಸೊ ಇವಾಗ ಕೇಳ್ತೀವಿ, ಸೊ ಏನು ರಿಯಾಕ್ಷನ್ ಇರುತ್ತೆ ನೋಡೋಣ. ಸೊ ಧೀರಜ್ ಹೋಗ್ಬಿಟ್ಟು ಈಗ ಮೊಬೈಲ್ ಕೊಡು ಅಂತಾನೆ. ಅಲ್ಲಿ ಇಲ್ಲಿ ಹೋಗ್ತಾನೆ ಮೊಬೈಲ್, ಬೆಳಿಗ್ಗೆಯಿಂದ ಸಿಕ್ಕ ಸಿಕ್ಕ ಕಡೆ ಇಡ್ತಾ ಇದ್ದಾನೆ. ಹೋಗಿದೆ, ಶಾಕ್ ಕೊಡ್ತೀವಿ ನೋಡಿ ಹೆಂಗೆ. ಕರೆಕ್ಟ್ ಎಲ್ಲಿ ಎಲ್ಲಿ ಎಲ್ಲಿಟ್ಟಿದೆ ಶುಭಮ್?
ಸೈಲೆಂಟ್ ಅದವ್ರಿ ವೈಬ್ರೇಟ್ ಅದ.
ಶುಭಮ್ ವೈಬ್ರೇಷನ್ ಮಾಡಿದ್ಯಾ? ಹಾಂ, ವೈಬ್ರೇಷನ್ ಸರಿ ತೆಗೆದವ್ರು ನಕ್ಕ ಅಲ್ಲಿಟ್ಟರೆ ಅವ್ನು ನೋಡ್ತಾನೆ.
ಅಭಿಷೇಕ್ ಕರುಜೆ.
ಪಾಕೆಟಲ್ಲಿ ಇಟ್ಕೋ, ಯಾರಿಗೂ ಹೇಳ್ಬೇಡ. ಓಕೆ, ತೂದವ್ರು ತೂರು ಮತ್ತೆ ಹಂಗೆ ಹಂಗೆ ಇಲ್ಲಿ ತುಂಬ ತುಂಬ ಇಲ್ಲಿ
ಎಲ್ಲಿಡ್ಬೇಕಾಯ್ತು?
ಹಿಡನ್ನಲ್ಲಿ ಎಲ್ಲರೂ ಇಟ್ಟು ಅವ್ನಿಗೆ ಸಿಗ್ಬಾರ್ದು ಅಂತ ಜಾಗದಲ್ಲಿ ಇಡು. ಈ ಬ್ಯಾಗಲ್ಲಿ ಹಾಕು, ಬ್ಯಾಗಲ್ಲಿ ಹಾಕು. ವೈಬ್ರೇಟ್ ಇಟ್ಟಿದೆ, ವೈಬ್ರೇಟ್ ವೈಬ್ರೇಟ್ ಇದೆಯಾ? ಹಾಂ, ವೈಬ್ರೇಟ್. ಓಕೆ. ಹ್ಞೂ ಸೊ ಎಲ್ಲ ಕಡೆ ಊಟ ಗೀಟ ಆಯ್ತು ಈಗ. ಊಟ ನಿಂತಾರೆ. ಪಂಕಜ್, ಊಟ ಗೀಟ ಊಟ ಹೆಂಗಿತ್ತು? ಚೆನ್ನಾಗಿತ್ತಲ್ಲ? ಫಸ್ಟ್ ನೀನೇ ಕುತ್ಕೊಂಡ್ಬಿಟ್ಟೆ ನೋಡಿ. ಯಾಕೋ
ಬಹಳ ಚೆನ್ನಾಗಿತ್ತು ಅನ್ನ ಸಾರು.
ಏ ಸಾಂಗ್ ಹಚ್ಚು ಯಾವ್ದಾರು, ಸೈಲೆಂಟ್ ಸಾಂಗ್ ಹಚ್ಚಿರಿ ಯಾವ್ದಾರು. ಹಾಂ, ಈ ಸಾಂಗ್ ಹಚ್ಚರು.
ಸಿಕ್ತ ಮೊಬೈಲ್?
ಏನಾಯ್ತು?
ಏನಿ
ಫೋನ್ ಕಳೀತಾ? ಮನುಷ್ಯರೇ ಕಳೀತಾರೆ ಇಲ್ಲಿ, ಫೋನ್ ಯಾವ ಲೆಕ್ಕ ನೋಡಿ. ಪಂಕಜ್ದು
ಸ್ಟಾಪ್
ಹಾಂ ಅಷ್ಟೇ.
ಏ
ಬಂದ್ ಮಾಡ್ಬೇಕಲ್ಲ.
ಆಂಟಿ ಫೋನ್ ಕಳೀತು, ಮನುಷ್ಯರ ಕಳೀತಾರೆ ಇಲ್ಲಿ, ಶಾಕ್ ಆಗ್ಬಾರ್ದು ನೀವು. ಫೋನ್ ಕಳೀತಾ ಇರ್ತಾವ. ಪಂಕಜ್ ಮೊಬೈಲ್
ಎಲ್ಲಾರಪ್ಪ ಇಲ್ಲೇ ಐತಿ.
ಹೌದು ಅಷ್ಟೇ. ಇಟ್ಟ ಹೊರಗೆ ಹೋದ, ಮುಗೀತು. PRANK PRANK ಅದು PRANK. ಆಂಟಿ ಸುಮ್ಮನೆ.
ನೋಡಿ, ಅವ್ರ ಮಮ್ಮಿಗೆ ಹೇಳ್ಬಿಟ್ವಿ ಶಾಕ್ ಆಗ್ಬಿಡ್ದಂತ. ಆಂಟಿ ಶಾಕ್ ಆಗ್ಬಿಟ್ರು. ಏನಾಯ್ತಪ್ಪ, ಡೈಲಾಗ್ ಹೇಳ್ತಾ ಇದ್ದೆ, ಸೈಲೆಂಟ್ ಆಗ್ಬಿಟ್ಟಲ್ಲ. ನಮ್ಮ ಕೈಯಲ್ಲಿ ಮೊಬೈಲ್ ಇದೆ, ಯಾವಾಗ ಇರಬೇಕು.
ಏನೇ ನನ್ನ ನನಗೆ
ಏನು ನಮಗೆ
ತರ್ಟಿ ಫೈವ್ ಪರ್ಸೆಂಟ್
ನೋಡಿ, ಟೆನ್ಷನ್ ಅಲ್ಲದ ಹುಡುಗ ಬೆಳಿಗ್ಗೆಯಿಂದ ಜೋಶಲ್ಲಿ ಮೆರಿತಾ ಇದ್ದ.
ಏ ಕೊಡು
ಏನು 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 Comedy
ರಿಂಗ್ ಆಗ್ತಿದೆ.
ಇವತ್ತು.
ಏ ರಿಂಗ್ ಆಗ್ತಾ ಇದೆ. ಸೈಲೆಂಟ್ ಮಾತಾಡ, ಸೈಲೆಂಟ್.
ಎಲ್ಲಿಟ್ಟಿ ನನಗೆ ಗೊತ್ತಿಲ್ಲ. ನಿಂಗೆ ಸಿಕ್ಕರೆ ಮೊಬೈಲ್ ಸಿಕ್ತು ಅಂತ ಹಾಕ್ತೀನಿ, ಫೈನಲಿ ಕಡೆಗೂ ಮೊಬೈಲ್ ಸಿಕ್ತು ಅಂತ ಹಾಕ್ತೀನಿ. ಸಿಕ್ಕಿಲ್ಲ ಅಂದ್ರೆ ಪಂಕಜ್ ಮೊಬೈಲ್ ಕಳೀತು ಅಂತ ಹಾಕ್ತೀನಿ ಅಷ್ಟೇ.
ಏ ರಿಂಗ್ ಅಲ್ಲ, ರಾಮ್ ರಾಮ್. ಇಲ್ಲ ಇಲ್ಲೇ ಇಟ್ಟಿದ್ದೆ, ಇಲ್ಲೇ.
ಕಾಲ್ ಮಾಡಲ್ಲ, ಕಾಲ್ ಮಾಡ, ಕಾಲ್ ಮಾಡು.
अरे किती झाले?
ಕನ್ನಡ ಕಳೀತಂತ ಮೊಬೈಲ್, ನೋಡೋಣ. ಇಲ್ಲಿ ಮನುಷ್ಯರೇ ಕೇಳ್ತಾರೆ ಮೊಬೈಲ್ ಯಾವ ಲೆಕ್ಕ ಅಂತ ಬೆಳಿಗ್ಗೆನೇ ಡೈಲಾಗ್ ಹೊಡೆದಿದ್ದ.
ಹೌದು ಹೌದು, ಮನುಷ್ಯ.
ಈಗ ನೋಡಿದ್ರೆ ಏನು ಮೊಬೈಲ್
ಹಾಂ, ರಿಟೈರ್ಮೆಂಟ್ ಇದೆ, ಟೆನ್ಷನ್ ಇಲ್ಲ.
ಅಲ್ಲ ದೇರು, ಕಂಟೆಂಟ್ ಸಿಕ್ತು ನಮಗೆ. ಏನಾಯ್ತು ಹಿಂಗ್ಯಾಕೆ?
ಇಲ್ಲ, ಭಟ್ರಿಗೆ ಕಾಲ್ ಮಾಡೋದು.
ಹಾಂ ಮಾಡಲ್ಲ.
ಅದೇ ಮೊಬೈಲ್ ಹುಡುಕ್ತಾ ಇದೆ, ಅದೇ ನಾನೇ ಕೇಳ್ದೆ.
ಯಾರ ಕಡೆ ಇದೆ? ನನ್ನ ಕಡೆ, ನಮ್ಮ ಕಡೆ ಹುಡುಕ್ತಾ ಇದೆಯಾ?
ಏ ರಿಂಗ್ ಆಗ್ತಾ ಇತ್ತು.
ಮೊಬೈಲ್ ಕಳ್ದಿದ್ದು ನೀನು.
ಏ ಫೋನ್ ಮಾಡು ಅಂತ ನಿನ್ನ ಮೊಬೈಲಿಂದ
ಯಾರಿಗೆ ನಾನು ಮೊಬೈಲ್ ಮಾಡಲ್ಲ? ನಾನು ಕಂಟೆಂಟ್ ಮಾಡ್ತಾ ಇದ್ದೀನಿ, ಮಾಡ್ತೀನಿ, ನಂಗೇನಿಲ್ಲ. ಏ ಬನ್ರು ಯಾರಾದರೂ ಕಾಲ್ ಮಾಡೋಣ.
ಯಾವ್ದಾದ್ರು ಮೊಬೈಲ್ ಕೊಟ್ಟು.
ಏನು ಸಿಕ್ಕಿಲ್ವಾ? ಏನು
ಎರಡು ಕಣ್ಣು ನಿನ್ ಮೇಲೆ ಇದೆ.
ನಮ್ಮ ಹತ್ರ ಇಲ್ಲಪ್ಪ.
ಹಂಗ ರಿಂಗ್ ಜವಾಬ್ ತೀನ್ ಲೋಕ ಮಧ್ಯದ ರಿಂಗ್ ಜವಾಬ್ ನೋಡ್ತಾನೆ.
ಏ ಸಾಂಗ್ ಹಚ್ಚು ಬೇಗ.
ಎಲ್ಲ ಬರ್ತಿದ್ದಾರೆ ಭಜನೆ ಮಂಡಳಿ ಎಲ್ಲ, ಅವರಿಗೆಲ್ಲ ಫೋನ್ ಮಾಡ್ಬೇಕು ರವಿ ಬಾಬಾಜಿಗೆಲ್ಲ.
ಹ್ಞೂ ಹ್ಞೂ
ಸೊ ಅವ್ರಿಗೆ ಫೋನ್ ಮಾಡಲಿಲ್ಲ ಅಂದರೆ ಅವ್ರು ಫೋನ್ ಮಾಡ್ತೇನೆ ಅಂತ ಹೇಳಿದಾರೆ ಈಗ ನಾವು ಬರಬೇಕಾದ್ರೆ.
ಹ್ಞೂ
ಎಷ್ಟು ಭಜನೆ ಮಂಡಳಿ ಬರ್ತಾ ಇದೆ, ಅವ್ರಿಗೆ ರೂಟ್ ಹೇಳಬೇಕು, ರೂಟ್ ಗೊತ್ತಿಲ್ಲ ಅವರಿಗೆ. ಸೊ ಅದರಲ್ಲಿ ನಂಬರ್ಸ್ ಇದೆ ಅವ್ರದ್ದೆಲ್ಲ. ಸೊ ಅದಕ್ಕೆ ಕಾಲ್ ಮಾಡ್ಲಿಕ್ಕೆ ಬೇಕು. ಎಲ್ಲಿ ಮೊಬೈಲ್ ನೀವು ಮುಚ್ಚಿಟ್ಟಿದ್ದೀರಂತ ನನಗೆ ಚೆನ್ನಾಗಿ ಗೊತ್ತಿದೆ, ನಿಮ್ಮ ಮುಖಗಳಲ್ಲೇ ಗೊತ್ತಾಗ್ತದೆ ನನಗೆ.
ಮೊಬೈಲ್ ಮೊಬೈಲ್ ಕಾಣಾಗಿದೆಲ್ಲ, ಕಂಪ್ಲೇಂಟ್ ಕೊಡುವ ಈಗ.
ಅದು ನಾವು
ಏನು ಮಾಡೋಣ ಶುಭಮ್ ಈಗ ನೆಕ್ಸ್ಟ್?
ಈಗ ಒಂದು ಕಂಪ್ಲೇಂಟ್ ಕಂಪ್ಲೇಂಟ್ ಕೊಡುವ ಒಂದು.
ಕಂಪ್ಲೇಂಟ್ ಕೊಟ್ಬಿಡುವ, ಅದು ಕೊಡುವ. ಅದು ಒಂದು ಕಾಲ್ ಮಾಡ್ರಿ, ರವಿ ಬಾಬಾಜಿ ಹತ್ರ ಮಾತಾಡ್ಬೇಕು.
ಟೆನ್ಷನ್ ತಗೊಳ್ಬೇಡ.
ಟೆನ್ಷನ್ ನನಗಿಲ್ಲ, ಅವ್ರು ಬರ್ತಾರೆ. ರೂಟ್ಸ್ ಅಂಕ ತನಕ ಹಾಂ, ಪಾಪ ಅಲ್ಲೇ ದಾರಿ ದಾರಿ ಕಳ್ಕೊಂಡು ಅಲ್ಲಿ ನಿಂತ್ಕೊಳ್ತಾರ.
ರೂಟ್.
ನಾನು ಮಾಡೋಣ, ನಾನು ನಿಮ್ಮ ಸಮಸ್ಯೆ ಅಲ್ವೇನ್ರಿ? ಫುಲ್ ಫುಲ್ ಟೆನ್ಷನ್ ಆಗ್ಬಿಟ್ಟವನೆ. ಸರ್ಪ್ರೈಸ್ ಇದೆ ಬಾ ಇಲ್ಲಿ, ಸರ್ಪ್ರೈಸ್ ಇದೆ ಬಾರೋ.
ನೀವೇ ಇಟ್ಕೊಳ್ಳಿ, ನಂಗೆ ಬೇಡ. ಅಲ್ಲಿ ಅವರು ಒಂದು ಕಾಲ್ ಮಾಡೋದು ಅಷ್ಟೇ, ನೀವೇ ಇಟ್ಕೊಳ್ಳಿ.
ನಮ್ಮ ಹತ್ರ ಇಲ್ಲ ಮೊಬೈಲು, ಇಲ್ಲೂ ಇಲ್ಲ ನಮ್ಮ ಹತ್ರ.
ಕಾಲ್ ಮಾಡಿ ವಾಪಸ್ ಕೊಡ್ತೀನಿ ನಾನು.
ಬಾ, ಏನ ಸಮಸ್ಯೆನ ಇವತ್ತು ಬಗೆಹರಿಸೋಣ ಬಾ. ಏನಾಯ್ತು? ಸರಿತಾ
ನೀವೇ ಕರ್ದಿಯಲ್ಲ.
ಕೊಟ್ಬಿಡ್ರು ಯಾಕ್ರೋ?
ಇಲ್ಲ,
ನಮ್ಮ ಕಡೆ ಇಲ್ಲ ನಮ್ಮ ಹತ್ರ. ಮತ್ತೆ ಮೊಬೈಲ್ ಜೋಪಾನ, ಹಂಗೆಲ್ಲ ಎಲ್ಲೆಲ್ಲೋ ಇಟ್ಟು ಹೋದ್ರೆ.
ಎಲ್ಲಿಟ್ಟಿಲ್ಲ, ಅಲ್ಲೇ ಇಟ್ಟಿದ್ದೆ ಊಟ ಊಟ ಟೈಮಿಗೆ.
ಹಾಂ ಹಾಂ ಕೊಟ್ಬಿಡು. ಸುಮ್ಮನೆ ನಿಂಗೆ ಒಂದು ಬುದ್ಧಿ ಕಲ್ಸೋಣ ಅಂತ, ಹಂಗೆಲ್ಲ ಇಡಬಾರ್ದು ಮೊಬೈಲು.
ಇಲ್ಲ, ನಾನು ಈಗ ನೋಡಿ ಸಮುದ್ರದಲ್ಲಿ ಕಡೆ
ಏಯ್ ಭಯ ಆಯ್ತಾನೆ ಫಸ್ಟ್, ಸಿಕ್ಕಾಗಡೆ ಹೆದರಿಕೆ ಆಯ್ತಾನೆ ಸ್ವಲ್ಪ.
ಇಲ್ಲ.
ಹಾಂ ಹ್ಞೂ ಫೈವ್ ಪರ್ಸೆಂಟ್
ಹಾಂ, ಜಸ್ಟ್ ಒಂದು ಫೈವ್ ಪರ್ಸೆಂಟ್, ಹಾಂ ಹಂಡ್ರೆಡ್ ಅಷ್ಟೇ.
ಡೌಟ್ ಇತ್ತು ಯಾರ ಮೇಲಾರು?
ಡೌಟ್ ಇಲ್ಲ, ಡೌಟ್
ಊಟ ಮಾಡಿ ಅಲ್ಲಿ ಇಟ್ಟು ಇದ್ದಾಗ ಅಲ್ಲಿತ್ತು, ಗೋಮ್ ಕೈಲಿ ಸಿಕ್ಕಿದ್ದು.
ನಂಗೆ ಗೊತ್ತಿತ್ತು ಅದು, ಅವನು ಅಲ್ಲೇ ಕುಂತಿದ್ದ
ಹಾಂ ಗೊತ್ತಿದ್ದಾನೆ, ಎಕ್ಸ್ಪ್ರೆಷನ್ ನೋಡಿದ್ರೆ ಗೊತ್ತಾಗುತ್ತೆ. ನಾವು ಆಡಿಯನ್ಸ್ ನೋಡಿದ್ದಾರೆ ಫುಲ್ ಟೆನ್ಷನ್, ಹೊರಗಡೆ ಫುಲ್ ಮೊಬೈಲ್ ಅಂತ.
ಸ್ಟಾರ್ಟಿಂಗ್. ಆ್ಯಕ್ಚುಲಿ ಹಾಂ ಸ್ವಲ್ಪ ಇದಾಯಿತು ಸ್ಟಾರ್ಟಿಂಗ್, ಆಮೇಲೆ ನಾರ್ಮಲ್ ಗೊತ್ತಾಯಿತು ನಿಮ್ಮದು ರಿಯಾಕ್ಷನ್ ನೋಡಿ.
ಪ್ಲ್ಯಾನ್
ಅಷ್ಟು ನಿಮ್ಗೆ ಆ್ಯಕ್ಟಿಂಗ್ ಮಾಡ್ಲಿಕ್ಕೆ ಬರಲಿಲ್ಲ, ಅದು
ಹಾಂ ಹಾಂ ನೋಡಿ ಮೇಲೆ
ಗೊತ್ತಾಗಲಿಲ್ಲ ನಿಮ್ಮದು, ನನಗೆ ಗೊತ್ತಾಯ್ತು ಆಮೇಲೆ.
ಎಲ್ಲ ಮೋಸ
ಎಲ್ಲ ಮೋಸ ಆಯ್ತು ಆಮೇಲೆ ಅದು.
ನೋಡಿ. ಜಸ್ಟ್ ಈಗ ಮೊಬೈಲ್ PRANK ಮಾಡೋದಕ್ಕೆ ನಮಗೆ ಮೈಕ್ PRANK ಮಾಡ್ತಾ ಇದ್ದಾನೆ ನಮ್ಮ ಹುಡುಗ.
ಇಲ್ಲಿ ನೋಡಿ,
ರಿವೆಂಜ್ಗೆ ರಿವೆಂಜ್ ಕೊಡು ಮೈಕು.
ಇಲ್ಲ ಕರೆಗೆ ರಿಯಲ್ ನನ್ನ ಹತ್ರ ಇಲ್ಲ, ಕರೆಗುದು ಇಲ್ಲ,
ನಿನ್ನ ಆಕ್ಟರ್, ನಿಂಗೆ ಆಕ್ಟಿಂಗ್ ಮಾಡಕ್ ಬರುತ್ತೆ, ನಿಂಗೆ ಆಕ್ಟಿಂಗ್ ಮಾಡಕ್ ಬರುತ್ತಂತ ಗೊತ್ತು, ಕೊಡು.
ನನಗೆ ನಗಿಸ್ಬೇಡ. ಇಲ್ಲ ಕರೆಗುದು ಇಲ್ಲ, ಇಲ್ಲಿ ನೋಡಿ ಬೇಕಾದ್ರೆ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲ ನಿಜವಾಗ್ಲೂ ಇಲ್ಲ ನನ್ನ ಹತ್ರ.
ಯಾರು ನನ್ನ ಹತ್ರ ಇದೆ, ಬಟ್ ಇದಲ್ಲ ಇನ್ನೊಂದಿದೆ.
ಅರೇ ದೇವ ರೀ,
ನನಗೆ ಗೊತ್ತು ಇವತ್ತು ಫುಲ್ ಡೇ PRANK ಮಾಡ್ತಾರೆ ಇವರು. ಯಪ್ಪ ಮೈಕ್ ಕೊಡ್ರು.
ಇಲ್ಲ ನನ್ನ ಹತ್ರ ಇಲ್ಲ, ನನ್ನ ಹತ್ರ ಇಲ್ಲ. ಏ ಅದು ಭಾಳ ಕಾಸ್ಟ್ಲಿ ಮೈಕು ಶುಭಮ್, ಕೊಟ್ಟು ಬಿಡು.
ಸೀನ್ ಬರೇ
ಹೌದು ಹೌದು ವೀಕ್ಷಕರೇ, ಮೈಕ್ ಕಳೆದೋಗಿದೆ, ಎಲ್ಲಂತ ಸಿಗ್ತಾ ಇಲ್ಲ.
ಬಚ್ಚ ಬಟ್ಟೆ ಬಿಚ್ಚರ ಒಂದು ಸ್ಪಾಟಲ್ಲಿ.
ಅಂಕಿತಲ್ಲಿ ಮುಯಿಗ ಚಪ್ಲಿ ಮುಯಿಗ ಚಪ್ಲಿ परत परत चपते असतात तांकां ते.
ನೆನಪಿದೆ ಪಟ.
ಕೊಟ್ಟಿದ್ದೇನೆ ನಾನು ವಾಪಸ್ಸು, ಕೊಟ್ಟಿದ್ದೇನೆ
धरता.
ಏ
ಸುಮ್ ಕೊಟ್ಟಿದ್ದೇನೆ ವಾಪಸ್ಸು.
ಈ ಥರದ್ದು ಮೈಕ್ ಇದೆ ಅಲ್ವಾ? ಈ ಥರದ್ದು ಮೈಕ್
ಹೌದು, ಇದೇ ಥರ ಇತ್ತು ನೋಡಿ ಅದು.
ಅಲ್ಲ, ಇದೊಂದು ಇನ್ನೊಂದಿದೆ.
ಮಮ್ಮಿ ಪಳೆ ಮಮ್ಮಿ
ತಮಾಷೆ ಜಾಸ್ತಿ ಮಾಡೋದಿಲ್ಲ.
ಕಿತ್ತೆ ಕೈದೆ ಕಿತ್ತೆ ಅಂಬಾಜಿಜಿ
ನನ್ನ ಹತ್ರ ನಿಜವಾಗ್ಲೂ ಇಲ್ಲ.
ಅಂಬಾಜಿಜಿ
ನನ್ನ ಹತ್ರ ಮತ್ತೆ ಕೇಳಲಿಕ್ಕೆ ಹೋಗ್ಬೇಕು.
ಅಂಬಾಜಿಜಿ ಕೈತೆ ಅಂಬಾಜಿಜಿ ಅಂಬಾಜಿಜಿ.
ಕೊಡ್ರು.
ಈ ಆಟೋ ಮೇಲೆ ಆಣೆ ಇಲ್ಲ. ಅಲ್ಲ, ಅವನು ತೊಗೊಂಡಿದ್ದಾನೆ, ಇವನ್ ತೊಗೊಂಡಿದ್ದಾನೆ.
ಹೆಂಗ ಹೆಂಗಂದ್ರೆ ತಲೆ ಮೇಲೆ ಹೊಡೆದಂಗೆ ಸತ್ಯ ಮಾತಾಡ್ತಾನೆ ಇವನು.
ಇವನ್ ತೊಗೊಂಡಿದ್ದಾನೆ, ದೇವಾಂಶ್ ದೇವಾಂಶ್ ತೊಗೊಂಡಿದ್ದಾನೆ.
ದೇವಾಂಶ್ ಮೈಕಲ್ಲಿ ಮೈಕು ಎಂತದ್ ಮೈಕು ಎಲ್ಲೋಯ್ತು?
ದೇವಾಂಶ್ ಹತ್ರ ಕೇಳಿ.
ಇಲ್ಲಿದೆ.
ಅಲ್ಲಿದ್ದಿ ಪಾಕೆಟ್ ಹಾಕಿರೇನು ಪಾಕ ಧೀರಜ್ದ ಪಾಪ ಮಗು ಇಟ್ಕೊಂಡಿದ್ದಾನೆ ಲಾಸ್ಟಿಗೆ ಅವ್ನ ಪಾಕೆಟಲ್ಲಿ.
ನನ್ನ ಪಾಕೆಟ್ ಹೋಗ್ಲಿಕ್ಕೆ ಜಾಗನೇ ಇಲ್ಲ, ಇರುವೇನೂ ಹೋಗುದಿಲ್ಲ.
ಯಾಕೋ ಈ ಮನುಷ್ಯನ ಮೇಲೆ ಡೌಟ್ ಆಗ್ತದೆ ರೇ.
ಮತ್ತೇನೈತೆ ನನ್ನ ಕಡೆ ಬಿಚ್ಚಾಕ?
ಇಲ್ಲಿ ಇಷ್ಟೆಲ್ಲ ಪಾಕೆಟ್ ಇದೆ, ಇಲ್ಲಿ ಯಾವ್ದಾದ್ರು ಪಾಕೆಟ್ ಇರ್ಬೇಕು.
ಹಾ, ಇಲ್ಲಿ ನೋಡು, ಬೆಂಗಳೂರು.
ಶುಭಮ್.
ಇದೇ ಮಾಡ್ತಾ ಇರ್ರಿ ವ್ಲಾಗಲ್ಲಿ, ಕಂಟೆಂಟ್ ಫುಲ್ ಸಿಗ್ತದೆ ನನಗೆ.
ಮೈಕ್ ತಗೊಂಡೆ, ಪೆನ್ ತಗೊಂಡೆ, ರಬ್ಬರ್ ತಗೊಂಡೆ, ಎಂತ
ಅಷ್ಟೇ ಮೊಬೈಲ್ ಕಾಣೆ ಆಗ್ತದೆ.
ಮೊಬೈಲ್
ವ್ಲಾಗ್ ಮಾಡ್ತಾ ಮಾಡ್ತಾ
ವ್ಲಾಗೇ ಕಾಣೆ ಆಗ್ತದ.
ಅವ್ನ್ ಕಳ್ಳ ಮಾಡ್ತಾ ಇರ್ತಾನಲ್ಲಿ ವ್ಲಾಗ್ ಆಮೇಲೆ ತಗೊಂಡು.
ಬಡ್ಡಿ ಮಕ್ಕಳು ಬರೀ PRANK ಮಾಡ್ತಾ ಇದ್ರು, ಇವ್ರಿಗೆ PRANK
ಕಾಯ್ ರಾಮಣ್ಣ ಅವ್ನು ಯೋಚನೆ ಮಾಡ್ತಾ ಇದ್ದಾನೆ, ಏನ್ ಮಾತಾಡ್ತಾ ಇದೀವಿ ನಾವೆಲ್ಲರೂ, ಕನ್ಫ್ಯೂಸ್ ಆಗಿದ್ದಾನೆ ಅವ್ನು ಪಾಪ.
ದೇವಾಂಶ್, ಸೊ ಒಂದು ಯೂಟ್ಯೂಬ್ ಚಾನಲ್ ಇದೆ ಇನ್ಸ್ಟಾಗ್ರಾಮಲ್ಲಿ.
ದೇವ್ ಥಿಂಗ್ಸ್.
ಹಾಂ, ಏನು?
Dev things.
Dev things. Just Dev things.
Dev things. Just Dev things ಅಂತೆ. ಒಳ್ಳೊಳ್ಳೆ ವಿಡಿಯೋಸು, ಶಾರ್ಟ್ಸು ಎಲ್ಲ ಮಾಡ್ತಾರೆ. ಹೋಗಿ ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ.
Bye bye. Flying kiss the, flying kiss, flying kiss the.
ಏ, ನಾ ಮರ್ತೋಗಿಲ್ಲ, ಟಾಪಿಕ್ ಚೇಂಜ್ ಮಾಡಿದ್ರೆ ಎಲ್ಲಿ mike?
Flying kiss, flying kiss ಕೊಡ್ದ. ಇಲ್ಲ, ಖರೆ ನಿಜವಾಗ್ಲೂ ಇಲ್ಲ ಅಜಯ್ ನನ್ನ ಹತ್ರ.
ಏನು ಆಕ್ಟಿಂಗ್ ಧೀರಜ್, ಟ್ರೈನಿಂಗ್ ಎಲ್ಲ ನಿಂದೇನ? ಖತರ್ನಾಕ್ ಟ್ರೈನಿಂಗ್ ಕಳ್ಸ. ಏ, ಮೈಕ್ ಕೊಟ್ಟು ಹೋಗು ಪಂಕಜ್.
ಕಾರವಾರ ಪಡ್ತೇವೆ.
ಪಂಕಜ್, ಮೈಕ್ ಮೈಕ್ ಕೊಟ್ಟು ಹೋಗು.
ಏ, ಮೈಕ್ ಇಲ್ಲ.
ಸಂದೇಶ್ನಿ. ಸೊ ಇವರು ಸಂದೇಶು, ಆ, ಕಾರವಾರದಿಂದ, ಮೂಲತಃ ಕಾರವಾರವರು, ಈಗ ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದಾರೆ. ಅಚ್ಚ ಕನ್ನಡ, ಮಲೆನಾಡ ಕನ್ನಡ.
ಹಾಂ, ನಂದೇನು?
ನೀ ಕೊಡ್ತೀಯ ಹೆಂಗೆ?
ನನ್ನ ಹತ್ರ ಇಲ್ಲ, ನಾನು ತಮಾಷೆ ಮಾಡೋದಿಲ್ಲ ಜಾಸ್ತಿ.
ಗಾಡಿ ಚಾವಿ ತಗೊಂಡಿ.
ಅಪ್ಪ, ಮೈಕ್ ಕರೆಕ್ಟ್ ಇಲ್ಲ ನನ್ನ ಹತ್ರ.
ತಮ್ಮ, ನಾನು ಭಾಳ ನೋಡ್ಬಿಟ್ಟೆ.
ಮೈಕ್ ಇಲ್ಲೇ ಇತ್ತು ಅವಾಗ.
ನಾ PRANK video ಭಾಳ ನೋಡ್ತೇನೆ ಯೂಟ್ಯೂಬ್. ಓಕೆ.
ಮೋಸ ಮಾಡಿದೆ.
ಮೂರುವರೆ ಸಾವಿರ ಅಲ್ಲ, ನಾಲ್ಕು ಸಾವಿರ.
ನಾಲ್ಕು ಸಾವಿರ, ಮೂರುವರೆ ಸಾವಿರ ಅನ್ಸುತ್ತೆ. ಒಂದು ಕಳೆದಿದೆ, ಒಂದೂವರೆ ಸಾವಿರ.
ರಿವೆಂಜ್ ಅಲ್ಲ, ರಿವೆಂಜ್.
ನನ್ನ ಹತ್ರ ಇಲ್ಲ. ಇದ್ರೆ.
ಯಾಕೋ ನನಗೆ ಸಿಕ್ಕಾಪಟ್ಟೆ ಡೌಟ್ ಆಗ್ತದೆ.
ನನ್ನ ಹತ್ರ ನಿಜವಾಗ್ಲೂ ಇಲ್ಲ ಅಜಯಣ್ಣ, ನಾನು ನಿಜವಾಗ್ಲೂ ಹೇಳ್ತೇನೆ, ಇಲ್ಲಿ ಇತ್ತು, ಬಟ್ ನಾ ಆಮೇಲೆ ಹಿಂಗ್ ಮಾಡಿ ಯಾರಿಗೂ ಕೊಟ್ಟೆ, ಅದು ಯಾರಂತ ನಂಗೆ ಗೊತ್ತಿಲ್ಲ.
ಇಲ್ಲೇ ಇತ್ತು, ಇಲ್ಲೇ ಇತ್ತು, ಇಲ್ಲೇ ಇತ್ತು. ಹ್ಮ್.
ಈಗ ಧೀರಜು ಫುಲ್ ರ್ಯಾಶ್ ಆಗ್ತಾನೆ, ಹೆಂಗೆ ಬೈತಾನೆ ಹೇಳ್ತೀನಿ.
ನಿಜವಾಗ್ಲೂ ನನ್ನ ಕಡೆ ಗೊತ್ತಿಲ್ಲ,
ಬೇರೆ ಯಾವುದೋ ವಿಷಯಕ್ಕೆ ಓಕೆ ತಮಾಷೆ ಮಾಡ್ಬೋದು, ಬಟ್ ಮೈಕ್ ವ್ಲಾಗಿಗೆ
ನಿಜವಾಗ್ಲೂ ನನ್ನ ಹತ್ರ ಇಲ್ಲ ರೀ. ಯಾಕೆ ಸುಳ್ಳು ಹೇಳಿ ನಿಮಗೆ?
ಏ ಬೇರೆ ಯಾರು ಎಲ್ಲ ಪಾಕೆಟಲ್ಲಿ ಯಾರು ಹಾಕಿದ ನೋಡ್ರಪ್ಪ, ಎಲ್ಲರೂ ಒಂದ್ಸತಿ ಚೆಕ್ ಮಾಡ್ಬಿಡ್ರಿ.
ಏನು ಏ ಇದೆ ಇದೆ ಎಲ್ಲಿದೆಯಲ್ಲ
ಏನು ಏ
ನೋಡಿ, ನಾ ಹೇಳಿಲ್ಲ
ಶಬಾಷ್, ಯಾರೋ ನನ್ನ ಮಕ್ಕಳ ಕಿಸೆಯಲ್ಲಿ ಹಾಕ್ಬಿಟ್ಟದ್ದು.
ಅವನ ಕೈಲಿ ಮಗು ಇತ್ತು, ಆಗ ಹಾಕಿದ್ ಆಗ ಹಾಕಿದ್ ನೀನು ಹೌದೇ ನೀನು?
ಹ್ಮ್.
ನಾ ಹಾಕಿಲ್ಲ, ನಾ ಹಿಂಗೆ ಕೊಟ್ಟಿದ್ದೆ ನೋಡು, ನಂಗೆ ಕರೆಕ್ಟ್ ನೆನಪಿದೆ
ಫ್ರೆಂಡ್ಸ್
ನೋಡಿ.
ಅವನಾಗುತ್ತ ನೋಡೋಣ, ಅವನಾಗುತ್ತೆ.
ಅದೇ ಅಲ್ವಾ?
ಏನು ಜನಗಳು ಮಾರ್ರೆ, ಹಾಕಿದ್ ನೀನಲ್ಲ, ಹಾಕ್ ಮತ್ತೆ ಯಾರು ಹಾಕಿದ್ರೆ?
ಹಾಂ, ಕಿಶನ್ ನಾ ಹಿಂಗೆ ಕೊಟ್ಟಿದ್ದೆ.
ಹ್ಞೂ ಸಿಕ್ತು ಸ್ನೇಹಿತರೆ. ಸೊ PRANK ಇಲ್ಲೇ ಮುಗಿಸ್ತೀವಿ, ಮತ್ತೆ ಯಾರು PRANK ಮಾಡ್ಬಿಡ್ರಪ್ಪ. ಏ ಇದಲ್ಲಿ
ಮುಂದಿನ ಸಂಚಿಕೆ the end, ಅಲ್ಲಿ the end.
Revenge ಇಲ್ಲ.
ಎಲ್ಲರ ಕಡೆ ಎಲ್ಲ ವಸ್ತುಗಳಿದೆಯಾ? ಏನೇನು ತಂದಿದ್ರಿ ಮನೆಯಾಗಿಂದ ಎಲ್ಲರ ಕಡೆ ಐತಲ್ಲ? ಓಕೆ.
ಮುಂದಿನ ನಿಲ್ದಾಣ ಅಗರ.